ಕಟ್ಟಿದ ಜಾಗವೇ ಸರಿ ಇಲ್ಲ, ಸುಪ್ರೀಂ ಕೋರ್ಟ್ ಹೇಳಿದ ಜಾಗದಲ್ಲಿ ಅದನ್ನು ಕಟ್ಟೇ ಇಲ್ಲ ಅಂತ ಹೇಳಿ.
ಅವರು ಸುಪ್ರೀಂ ಕೋರ್ಟ್ಗಿಂತ ಮೇಲಿದ್ದಾರೆ ಅವರು. ಆ ನಂತರ ನನಗೆ ಪ್ರಶ್ನೆ ಬಂದಿರೋದು, ಈ ಕಾಂಗ್ರೆಸ್ದವರೆಲ್ಲ ರಾಮನ ಬಗ್ಗೆ ಯಾಕೆ ಇಟ್ಸಿಟ್ಟಿದ್ದಾರೆ ಅದು ನನಗೆ ಅರ್ಥನ ಆಗಿಲ್ಲ. ಆಗಿ ಹೋಗಿದೆ, ಜನ ಸ್ವೀಕಾರ ಮಾಡ್ಯಾರ, ಜಗತ್ತು ಸ್ವೀಕಾರ ಮಾಡಿದೆ. ಅದಾದ ನಂತರ ಇವ್ರಿಗೆ ಏನಾಗ್ಯದ ಅಂತ ಅರ್ಥ ಆಗ್ತಾ ಇಲ್ಲ. ಇವ್ರಿಗೆ ಇವರ ಅಧಿನಾಯಕನಾದಂಥ ರಾಹುಲ್ ಗಾಂಧಿ ಅವರಿಗೆ ಏನಾಗ್ಯದ ನಂಗೆ ಅರ್ಥ ಆಗಿಲ್ಲ. ಮತ್ತ ರಾಹುಲ್ ಗಾಂಧಿ ಅವರು ಇವರು ಮಂತ್ರಿ ಮಾಡಿದ್ದಕ್ಕನೋ ಏನೋ ಸ್ವಲ್ಪ ರಾಹುಲ್ ಗಾಂಧಿ ಅವರಂಗ ಮಾತಾಡ್ ಅವ್ರು ಇತ್ತೀಚೆಗೆ ರಾಹುಲ್ ಗಾಂಧಿ ಹಂಗೆ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಹೇಳುದು ಸ್ವಲ್ಪ ಮೆಚೂರ್ಡ್ ಆಗಿ ಮಾತಾಡ್ರಿ, ಇದಕ್ಕೇನು ಅರ್ಥ ಇದೇನ್ರಿ? ಇದು ರಿಯಾಕ್ಷನ್ ಕೊಡ್ಲಿಕ್ಕೆ ಬರ್ತೇನೆ ಇದು. ರಾಮ ಮಂದಿರ ಬಗ್ಗೆ ನೀವು ಮಾಡಬಾರದು ಅಂತ ನೀವು ಮೊದ್ಲು ಹೇಳಿದ್ರಿ, ಆಮೇಲಿಂದ ನಾವು ರಾಮ್ ಭಕ್ತರು ಅಂತ ಹೇಳ್ಕೊಂಡ್ರಿ. ಈಗ ರಾಮ ಮಂದಿರ ಆಗಿ ಹೋಗಿದೆ, ಯಾಕೆ ಮಾತಾಡ್ತಾರ ಅವ್ರು ಅರ್ಥ ಆಗ್ತಾ ಇಲ್ಲ ನನ್ಗೆ. ರಾಮನ್ ರಾಮನ ಬಗ್ಗೆ ಇಷ್ಟು ಅವ್ರಿಗೆ ಯಾಕೆ ಸಿಟ್ಟಿದೆ ಅಂತ ಅನ್ನೋದು ನನ್ ನಿಜಕ್ಕೂ ಅರ್ಥ ಆಗಿಲ್ಲಪ್ಪ. I am really surprise. ಮತ್ ನಾ ಇದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ. ಅವ್ರಿಗೆ ಏನ್ ಮನಸ್ಸಿನಾಗದ ಅವ್ರಿಗೆ ಯಾಕೆ ಹಿಂಗ್ ಮಾತಾಡ್ತಾರ ಅವ್ರು ಅಂತ ನನ್ ನಿಜಕ್ಕೂ ಕನ್ನ ಅವರು ಈ ರೀತಿಯಾದಂತ ಇಮ್ಮೆಚೂರ್ಡ್ ಆದಂತಹ ಹೇಳಿಕೆಯನ್ನ ಯಾಕೆ ಕೊಡ್ತಾ ಕೊಡ್ತಾ ಇದ್ದಾರೆ? ಈ ಹಿಂದೂಗಳ ಮೇಲೆ ಸಿಟ್ಟಿತ್ತು, ಓಕೆ. ಒಟ್ಟಾರೆ ನಿಮ್ದು ಯಾವಾಗಲೂ ಪ್ರಯಾರಿಟಿ ಆಂಟಿ ಹಿಂದೂ, ನಿಮ್ದು ಯಾವಾಗಲೂ ಪಾಲಿಸಿನೇ ಆಂಟಿ ಹಿಂದೂ ಇದೆ. ಅದ್ರ ಆಗಿದೆ ಹೋಗಿದೆ. ನೀವು ಈಗ ಜನರ ಒಂದು ಅದಕ್ಕೆ ಅಭೂತಪೂರ್ವವಾದ ಬೆಂಬಲ ನೋಡಿ ನೀವು ಮೊದಲು ಹೋಗ್ತೀರಿ ಅಂದ್ರಿ, ಉದ್ಘಾಟನೆಗೆ ಹೋಗೋದಿಲ್ಲ ಅಂದ್ರಿ. ಆದ್ರೆ ಇದೆಲ್ಲ ಅನಗತ್ಯವಾದಂಥ ಡಿಸ್ಕಷನ್.